ಈ ಜೀವನಾನೇ ಒಂದು ಯುದ್ಧ, ಒಂದು ಹೋರಾಟ ಅಂತ ಹೇಳ್ತಾರೆ. ನಮ್ಮ ಅಸ್ತಿತ್ವಕ್ಕೆ, ನಮ್ಮ ಮೌಲ್ಯಗಳಿಗೆ ನಾವೇನ್ ಪಡ್ಕೋಬೇಕು ಅಂತಿದ್ದೀವೋ ಅದಕ್ಕೋಸ್ಕರ. ಯುದ್ಧವನ್ನ ಗೆಲ್ಲೋರು ಯಾರು? ಯುದ್ಧವನ್ನ ಗೆಲ್ಲೋದು ಒಬ್ಬ ಯೋಧ. ಈಗ ಎಷ್ಟೋ ಸಲ ನಾವು ಯುದ್ಧದಲ್ಲಿ ಭಾಗವಹಿಸೋದಿಲ್ಲ, ನಮಗೆ ನಾವೇ ನಾವು ಯೋಧ ಅಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಆದ್ರೆ ವಿಷಯ ಇದಲ್ಲ. ಒಂದು ಬಹಳ ಮುಖ್ಯವಾದ ವಿಷಯವನ್ನ ನಾವು ನೆನಪಿಟ್ಕೋಬೇಕು. ಯಾರೂ ಕೂಡ ಹುಟ್ಟಿನಿಂದ ಯೋಧ ಆಗಿರೋದಿಲ್ಲ. ಅವನು ಯೋಧ ಆಗಬೇಕು ಅಂತ ಆರಿಸ್ಕೋತಾನೆ. ಯಾವಾಗ ಯೋಧ ಆಗಬೇಕು ಅಂತ ಆರಿಸ್ಕೋತಾನೆ ಅಂದ್ರೆ, ಅವನು ಹಿಂದೆ ಸರಿಬಾರ್ದು ಅನ್ನೋ ಹಠವನ್ನ ಇಟ್ಕೊಂಡಿದ್ದಾಗ, ಒಂದ್ ವೇಳೆ ಅವನೆದುರಿಗೆ ಅನ್ಯಾಯ ಆದ್ರೆ ಅದನ್ನ ವಿರೋಧಿಸೋ ಹಠ ಇಟ್ಕೊಂಡಿದ್ದಾಗ ಆಗಲೇ ಅವನು ಯೋಧ ಆಗೋದು. ಯಾರೋ ತಮ್ಮ ಜೀವನದಲ್ಲಿ ಹುಟ್ಟಿದ ಹಾಗೆ ಯೋಧ ಆಗಿ ಬರೋದಿಲ್ಲ. ನೀವೇನಾಗ್ಬೇಕು ಅಂತ ಬಯಸ್ತೀರಾ? ಯುದ್ಧ ಭೂಮಿಲಿ ಕೂತ್ಕೊಂಡು ಮತ್ತೊಬ್ಬರ ಸಾಹಸಕ್ಕೆ ಚಪ್ಪಾಳೆ ತಟ್ತಾ ಕೇವಲ ಪ್ರೇಕ್ಷಕರಾಗ್ಬೇಕು ಅಂತ ಬಯಸ್ತೀರೋ? ಅಥವಾ ಯಾರು ತನ್ನ ಧೈರ್ಯವನ್ನ, ಶೌರ್ಯವನ್ನ, ಪರಾಕ್ರಮವನ್ನ ಪ್ರದರ್ಶನ ಮಾಡ್ತಾನೋ ಅಂಥ ಯೋಧ ಆಗ್ಬೇಕು ಅಂತ ಬಯಸ್ತೀರೋ? ಯಾಕೆ ಅಂದ್ರೆ ಅವರ ಪ್ರಶಂಸೆ ಯುಗ ಯುಗಗಳ ತನಕ ನೆನಪಿರುತ್ತೆ. ಏನಾಗೋಕ್ ಬಯಸ್ತೀರೋ ಅನ್ನೋ ಆಯ್ಕೆ ನಿಮ್ಮದೇ. ಹಾಗಾದ್ರೆ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.